ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ಗೆಳೆಯ ನಾಸಿರ್ ಹಾಗೂ ನಾನು ಈ ಚಾರಣ ತಂಡವನ್ನು ಸಕಲೇಶಪುರದಲ್ಲಿ ಸೇರಿಕೊಂಡು ಮುಂದೆ ಹೋಗುವುದೆಂದು ನಿರ್ಧಾರವಾಯಿತು. ಬೆಳಿಗ್ಗೆ ಮೂಡಿಗೆರೆಯಿಂದ ಹೊರಟು ಬೆಂಗಳೂರಿನಿಂದ ಬರುವ NYAC ತಂಡವನ್ನು ಸಮಯಕ್ಕೆ ಸರಿಯಾಗಿ ಸೇರುವುದು ಸಾಧ್ಯವಿಲ್ಲವೆಂದು ಅರಿತು ಹಿಂದಿನ ದಿನವೇ ಸಕಲೇಶಪುರದ ಯಾವುದಾದರೂ ವಸತಿ ಗೃಹದಲ್ಲಿ ತಂಗುವುದು, ಬೆಳಗ್ಗೆ ಜೊತೆಯಾಗುವುದೆಂದು ಯೋಜಿಸಿದೆವು. 3 ದಿನದ ಕಾರ್ಯಕ್ರಮವಾದ್ದರಿಂದ ಕನಿಷ್ಠ 2 ರಾತ್ರಿ ಕಾಡಿನಲ್ಲಿ ಕಳೆಯಬೇಕಾಗಬಹುದೆಂದು ಬೇಕಾದ ವಸ್ತುಗಳ ಜೋಡಣೆ ಆರಂಭವಾಯಿತು. ಕತ್ತಿ, ಟಾರ್ಚ್, 2 ಜೀನ್ಸ್ ಪ್ಯಾಂಟ್, 2 ಟೀ ಶರ್ಟ್, ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ, ನೀರಿನ ಬಾಟಲ್ ಇತ್ಯಾದಿ. ಹಿಂದಿನ ದಿನ ಸಂಜೆ 5ಕ್ಕೆ ನಾಸೀರನನ್ನು ಕಾಯುತ್ತಾ ಕುಳಿತರೆ ಆಸಾಮಿ ಪತ್ತೆ ಇಲ್ಲ. ಅವನ ಮನೆಗೆ ಹೋದರೆ ಅವನು ಬೆಳಿಗ್ಗೆಯೇ ಉಳ್ಳಾಲದ ಅವನಕ್ಕನ ಮನೆಗೆ ಹೋದನಂತೆ ಎಂಬ ಸುದ್ದಿ ಸಿಕ್ಕಿತು. ಅಸಾಧ್ಯ ಸಿಟ್ಟು ಬಂತು. ನಾನಂತೂ ಹೊರಟಾಗಿದೆ, ಇನ್ನು ನಿಲ್ಲುವ ಮಾತೇ ಇಲ್ಲ. ಆತ ನನಗೊಂದು ಮಾತು ಹೇಳಿ ಹೋಗುವುದಾದರೂ ಬೇಡವಾ? ಸಂಜೆಯ ಕೊನೆ ಬಸ್ 6:15ಗೆ. ಭಾರವಾಗಿದ್ದ ಬ್ಯಾಗನ್ನೆತ್ತಿಕೊಂಡು ಒಂದೇ ಉಸಿರಿಗೆ ಬಸ್ ಸ್ಟಾಪಿಗೆ ಓಡಿದೆ. ಬಸ್ ಕಂಡಕ್ಟರ್ TC ಬಳಿ ಎಂಟ್ರಿ ಹಾಕಿಸಲು ಹೋಗಿದ್ದರೆ ಡ್ರೈವರ್ ಟೈರ್ ಮೇಲೆ ನಿಂತುಕೊಂಡು ಕಿಟಕಿಯೊಳಗೆ ತಲೆ ತೂರಿಸಿ ಕಿಕ್ಕಿರಿದು ತುಂಬಿದ್ದ ಜನರನ್ನು ಗದರಿಸಿ ಜಬರಿಸಿ ಹಿಂದೆ ಮುಂದೆ ಒತ್ತಿಸಿ ಕೂರಿಸಿ ನಿಲ್ಲಿಸಿ ಹೈರಾಣಾಗುತ್ತಿದ್ದ. ವಿಪರೀತ ರಶ್ ಆಗಿದ್ದ ಬಸ್ಗೆ ಹತ್ತುವುದು ಹೇಗಪ್ಪ ಎಂದು ಯೋಚಿಸುತ್ತಿದ್ದಾಗ ಆ ದಿನ ಶುಕ್ರವಾರವೆಂಬುದು ನೆನಪಿಗೆ ಬಂತು. ಅವತ್ತು ಮೂಡಿಗೆರೆಯ ವಾರದ ಸಂತೆ. ಜನ್ನಾಪುರ, ಬೆಟ್ಟದ ಮನೆ, ಹುರುಡಿ, ಹಾನುಬಾಳು, ಸಕಲೇಶಪುರದ ಕಡೆಯ ಸಾಕಷ್ಟು ಜನರು ಮೂಡಿಗೆರೆ ಸಂತೆಗೆ ಬಂದವರು ಈ ಕಡೆ ಬಸ್ಸನ್ನು ಆಶ್ರಯಿಸುತ್ತಾರೆ. ಹಾಗೂ ಹೀಗೂ ಕೈ ಮತ್ತು ತಲೆ ತೋರಿಸಿದರೆ ಮೈಯನ್ನು ಒಳಗೇ ಬಿಟ್ಟುಕೊಳ್ಳುತ್ತಿಲ್ಲ ಬಾಗಿಲಲ್ಲೇ ನಿಂತಿರುವ ಜನ. ಮುಡುಗಿಯಾಡಿ ತಲೆ ಮೈ ತೋರಿಸಿದರೆ ಕೈಯಲ್ಲಿದ್ದ ಮೂಟೆಗಾತ್ರದ ಬ್ಯಾಗು ಬಸ್ನಿಂದ ಹೊರಗೇ ಇದೆ. ಬ್ಯಾಗನ್ನು ಬಿಟ್ಟು ಕೈಯನ್ನು ಒಳಗೆ ಎಳೆದುಕೊಳ್ಳುವಂತಿರಲಿಲ್ಲ. ಸ್ವಲ್ಪ ದೂರದ ಗಂಗನಮಕ್ಕಿ ತಲುಪುವಷ್ಟರಲ್ಲಿ ರಸ್ತೆಯ ಗುಂಡಿ ಗೊಟರಿನ ಪ್ರಭಾವದಿಂದ ಆಗುವ ಕುಲುಕಾಟ, ತಿರುವಿನಲ್ಲಾಗುವ ಒತ್ತುವಿಕೆ, ಗುಂಡಿ ಇಳಿದಾಗ ಆಗುವ ಜಪ್ಪುವಿಕೆಯಿಂದ ಅಂತೂ ಇಂತೂ ನಾನು ಬ್ಯಾಗಿನ ಸಮೇತ ಇಡಿಯಾಗಿ ಬಸ್ ಒಳ ಸೇರಿದೆ. ಹಳೆ ಮೂಡಿಗೆರೆ ರೈಸ್ ಮಿಲ್ ಬಳಿ ಬರುವಷ್ಟರಲ್ಲಿ ಬಣಕಲ್ ಕಡೆಗೆ ಹೋಗುವ ಮೆಟಾಡೋರೊಂದು ಆ ಏರನ್ನು ಏರಲು ಸಾಧ್ಯವಾಗದೆ ಮುಕ್ಕಿರಿಯುತ್ತಾ ನಿಂತಿತ್ತು. 8-10 ಜನ ಇಳಿದು ಅದನ್ನು ಹಿಂದಿನಿಂದ ನೂಕುತ್ತಿದ್ದರು. ಆ ಮೆಟಾಡೋರ್ ಮೂಡಿಗೆರೆಗೆ ಅತ್ಯಂತ ಹಳೆಯದು. ಡ್ರೈವರ್ ಕಮ್ ಮಾಲೀಕ ನುಕ್ಕಣ್ಣ ಇಡೀ ಮೂಡಿಗೆರೆಗೆ ವರ್ಲ್ಡ್ ಫೇಮಸ್ಸು. ಮೂಡಿಗೆರೆ ಬಸ್ ನಿಲ್ದಾಣದಿಂದ ಗಂಗನಮಕ್ಕಿಯವರೆಗೆ ತೀರಾ ಇಳಿಜಾರಿದೆ. ಬಸ್ ಸ್ಟ್ಯಾಂಡಿನಲ್ಲಿ ಮೆಟಾಡೋರ್ ನಿಲ್ಲಿಸಿಕೊಂಡು ಯಾರೇ ಹೊರಟ್ಟಿ ಸಬ್ಬೆನಹಳ್ಳಿ ಚಕ್ಮಕ್ಕಿ ಬಣ್ಕಲ್ ಕೊಟ್ಗ್ಯಾರ ಎಂದು ಕೂಗತೊಡಗಿದರೆ 20-30 ನಿಮಿಷದಲ್ಲಿ ಭರ್ತಿಯಾಗುತ್ತಿತ್ತು. ಇಟ್ಟಿರೋದು ಮೆಟಾಡೋರ್, ತುಂಬಿಸೋದು ಮಾತ್ರ KSRTC ಬಸ್ನಷ್ಟೇ. ಇಲ್ಲಿ ಸ್ಟಾರ್ಟ್ ಮಾಡುವ ಪ್ರಶ್ನೆಯೇ ಇಲ್ಲ. ಕಂಡಕ್ಟರ್ ಗಣೇಶನಿಗೆ ಏಯ್ ಬಡಿಗೆ ತೆಗೆಯೋ ಎಂದ ಕೂಡಲೇ ಅವನು ಅದಕ್ಕಾಗಿಯೇ ಕಾಯುತ್ತಿದ್ದವನಂತೆ ಹಿಂದಿನ ಟೈರಿಗೆ ಅಡ್ಡ ಕೊಟ್ಟಿದ್ದ ಬಡಿಗೆಯನ್ನು ಕಾಲಿನಿಂದ ಒದ್ದು ಬಾಗಿಲು ಪಕ್ಕದ ಸೀಟಿನಡಿ ತುರುಕುತ್ತಿದ್ದಂತೆ ಮೆಟಾಡೋರ್ ನಿಧಾನವಾಗಿ ಜೀರ್ ಜಿಕ್ ಜೀರ್ ಜಿಕ್ ಎಂದು ಮುಂದುವರಿಯುತ್ತಾ ವೇಗ ಪಡೆದುಕೊಳ್ಳಲು ಆರಂಭಿಸುತ್ತದೆ. ಗಂಗನಮಕ್ಕಿಯವರೆಗೆ ವೇಗವಾಗಿ ಓಡಿದ ಮೆಟಾಡೋರ್ ಅಷ್ಟರೊಳಗೆ ಜರ್ಕ್ನಲ್ಲಿ ಸ್ಟಾರ್ಟ್ ಆದರೆ ಆಯಿತು. ಇಲ್ಲದಿದ್ದರೆ ಪ್ರಯಾಣಿಕರನ್ನು ದೇವರೇ ಕಾಪಾಡಬೇಕು. ಹಳೆ ಮೂಡಿಗೆರೆ ಬಳಿ ಏರು ಶುರುವಾಗುವುದರಿಂದ ನುಕ್ಕಣ್ಣ ಬಡಿಗೆ ಕೊಡೋ ಬಡಿಗೆ ಕೊಡೋ ಎಂದು ಬೊಬ್ಬೆ ಹೊಡೆಯಲಾರಂಭಿಸುತ್ತಾನೆ. ಗಣೇಶ ಬಡಿಗೆ ಕೊಟ್ಟ ಕೂಡಲೇ ಯುದ್ಧ ಕಾಲದಲ್ಲಿ ಸರ್ಕಾರ ಹೇಳುವಂತೆ ಹೆಂಗಸರು ಮಕ್ಕಳು ವಯಸ್ಸಾದವರು ಬಿಟ್ಟು ಉಳಿದವರೆಲ್ಲರೂ ಇಳಿರಿ, ಎಲ್ಲ ಕೈಕೊಡಿ ಐಸ ತಳ್ಳು ನೂಕು ಐಸ ಎನ್ನಲು ಪ್ರಾರಂಭಿಸುತ್ತಾನೆ. 2 ಕಿಲೋಮೀಟರು ಡೌನಿನಲ್ಲಿ ಬಂದುದು ಈಗ ಅರ್ಧ ಕಿಲೋಮೀಟರು ಅಪ್ಪನ್ನು ಹತ್ತಿಸಬೇಕು. ಎಲ್ಲ ಅವರವರ ಕರ್ಮ ಶಪಿಸುತ್ತಾ ನೂಕುತ್ತಿದ್ದರು. ಇಲ್ಲಿ ನಾ ಏರಿದ ಬಸ್ಸಿನೊಳಗೆ ಯಾರೋ ಒಬ್ಬ ಆಸಾಮಿ 1 ರೂಪಾಯಿಗೆ 15 ಮೀನಿನಂತೆ ಅಗ್ಗವಾಗಿ ಸಿಕ್ಕಿತೆಂದು ಸಂತೆಯಲ್ಲಿ ಕೊಂಡಿದ್ದ ಬೂತಾಯಿ ಮೀನನ್ನು ಪ್ಲಾಸ್ಟಿಕ್ ವೈರ್ ಚೀಲದಲ್ಲಿ ಹಾಕಿಕೊಂಡು ಅದನ್ನಿಡಲು ಜಾಗವಿಲ್ಲದೆ ಪ್ರಯಾಣಿಕರು ನೇತಾಡಲು ಜೋತು ಬಿಟ್ಟಿರುವ ಹಿಡಿಕೆಯನ್ನು ಹಿಡಿದುಕೊಂಡಿರುವ ಕೈಯಲ್ಲೇ ಹಿಡಿದುಕೊಂಡಿದ್ದಾನೆ. ಅದರೊಳಗಿಂದ ಜಿನುಗುವ ಮೀನಿನ ಅಸಹ್ಯಭರಿತ ರಸ ಚೀಲ ಜೋತಾಡುತ್ತಾ ತೂಗಾಡುತ್ತಿದ್ದಂತೆ ಕುಳಿತಿದ್ದವರ ನಿಂತಿದ್ದವರ ಮೈಮೇಲೆ ಬಟ್ಟೆ ಮೇಲೆ ಥಟ್ ಥಟ್ ಎಂದು ಬೀಳುತ್ತಿತ್ತು. ಹೈಸ್ಕೂಲು ಹುಡುಗಿಯೊಬ್ಬಳ ಯೂನಿಫಾರ್ಮ್ನ ಜಾಕೆಟ್ ಮೀನಿನ ರಸದಿಂದ ತೊಯ್ದು ಘಮ್ಮೆನ್ನಲಾರಂಭಿಸಿತು. ಪಕ್ಕದ ಸೀಟಿನಲ್ಲಿ ಕುಳಿತಿದ್ದ ಕಪ್ಪು ಕೋಟಿನ ಕಪ್ಪು ಟೋಪಿಯ ತೋಟದ ಕರಿಗೌಡರು ಈ ಆಸಾಮಿಗೆ ಗದರಲು ಬಾಯಿ ತೆರೆಯುತ್ತಿದ್ದಂತೆ ಅವರ ಮೂಗು ಮತ್ತು ಬಾಯಿಯ ನಡುವಿನ ಜಾಗಕ್ಕೆ ಲತ್ತೆಂದು ಮೀನಿನ ರಸ ಮೆತ್ತಿಕೊಳ್ಳಬೇಕೆ? ಏನೋ ಮಾರಾಯ, ಮೀನ್ ಸಾರು ತಿನ್ನಬೇಕು ಅಂತ ನಮಗೆಲ್ಲ ಪನ್ನೀರಿಡ್ತಾ ಇದ್ದೀಯಾ? ರೀ ಕಂಡಕ್ಟ್ರೆ, ಈ ಕಸಗಲ ನನ್ನ ಮಗನ್ನ ಇಳಿಸ್ತೀರೋ ಇಲ್ಲ ನಾವೇ ಇಳಿಬೇಕೋ? ನಿಲ್ಲಿಸ್ರಿ ಬಸ್ಸು, ನಿಲ್ಲಿಸ್ರಿ ಡ್ರೈವರ್ರೇ ಎಂದು ಗೌಡರು ಭೋರ್ಗರೆಯತೊಡಗಿದರು. ಆ ದಾರಿಯಲ್ಲಿ ಆ ದಿನಕ್ಕೆ ಅದೇ ಕಡೆ ಬಸ್ಸಾದ್ದರಿಂದ ಈ ಕರಿಗೌಡರೇನು ಬಸ್ಸಿನಿಂದ ಇಳಿಯುತ್ತಿರಲಿಲ್ಲ, ಅದು ಬೇರೆ ಪ್ರಶ್ನೆ. ಕಂಡಕ್ಟರ್ ಇನ್ನೂ ಡ್ರೈವರ್ ಹಿಂಭಾಗದಲ್ಲಿ ಟಿಕೆಟ್ ಕೊಡ್ತಾ ಇದ್ದ. ಹ್ಯಾಂಡ್ ಪೋಸ್ಟ್ನಲ್ಲಿ ರೈಸ್ ಮಿಲ್ಲಿಗೆ ಬಂದಿದ್ದ ಅನೇಕರು ಅಕ್ಕಿ, ನುಚ್ಚು, ತೌಡು ಮೂಟೆಯೊಂದಿಗೆ ಹಿಂಬದಿಯಲ್ಲಿ ಮಾತ್ರ ಪ್ರವೇಶ ದ್ವಾರವಿದ್ದ ಬಸ್ಸನ್ನೇರಲು ಪೈಪೋಟಿ ನಡೆಸತೊಡಗಿದರು. ಈ ಬಸ್ ಬಿಟ್ಟರೆ ಆ ದಿನ ಊರಿಗೆ ಹೋಗುವಂತೆಯೇ ಇರಲಿಲ್ಲವಾದ್ದರಿಂದ 3-4 ಜನ ಮೂಟೆಯನ್ನು ಬಸ್ನ ಪ್ರವೇಶ ದ್ವಾರದ ಬಳಿಯೇ ರಸ್ತೆ ಮೇಲಿಟ್ಟು ಬಸ್ನ ಮುಂಭಾಗಕ್ಕೆ ಬಂದು ತಮ್ಮನ್ನು ತಮ್ಮ ಮೂಟೆಯನ್ನು ಹತ್ತಿಸಿಕೊಳ್ಳದೆ ಬಸ್ ಮುಂದಕ್ಕೆ ಹೋಗುವಂತಿಲ್ಲ ಎಂಬಂತೆ ತಡೆಯೊಡ್ಡಿದರು. ಇತ್ತ ಬಸ್ನೊಳಗೆ ಮೀನಿನ ಆಸಾಮಿ, ಏನ್ ಸಾವ್ಕಾರ್ರೇ, ನಿಮಗೇನೋ ಸೀಟ್ ಸಿಕ್ಕಿದೆ ಅಂತ ರೋಪ್ ಹಾಕ್ತೀರಾ? ನಾನೇನು ಪುಕ್ಸಟೆ ಹೋಗ್ತಿಲ್ಲ, ನಾನು ಟಿಕೆಟ್ ತಗೊಳ್ಳದೆಯ ತಿಳ್ಕೊಳ್ಳಿ ಎಂದ.
ರೀ ಕಂಡಕ್ಟ್ರೇ, ಇಳಿಸ್ರಿ, ಕುಡಿದು ಬೇರೆ ಬಂದಿದ್ದಾನೆ ಎಂದರು ಕರಿಗೌಡರು. ಅಷ್ಟರಲ್ಲಿ ಯಾರೋ ಬಸ್ ಹತ್ತಲಿಕ್ಕೆ ಯತ್ನಿಸುತ್ತಾ ಹಿಡಿದುಕೊಳ್ಳಲು ಏನೂ ಸಿಗದೆ ನನ್ನ ಪ್ಯಾಂಟಿನ ಬೆಲ್ಟನ್ನು ಬಲವಾಗಿ ಹಿಡಿದು ಅದರ ಸಪೋರ್ಟ್ನಲ್ಲಿ ಬಸ್ನೊಳಗೆ ನುಸುಳಲು ಹಲ್ಲು ಕಚ್ಚಿ ಪ್ರಯತ್ನಿಸಬೇಕೇ? ಕೇವಲ ಒಂದೇ ಕೈಯಲ್ಲಿ ಕಂಬಿ ಹಿಡಿದು ಇನ್ನೊಂದು ಕೈಯಲ್ಲಿ ಬ್ಯಾಗಿನೊಂದಿಗೆ ಬ್ಯಾಲೆನ್ಸ್ ಮಾಡ್ತಿದ್ದ ನಾನು ಸಮತೋಲನ ತಪ್ಪಿ ಅರ್ಧ ಚಂದ್ರಾಕಾರವಾಗಿ ರೌಂಡ್ ಹೊಡೆದೆ. ಬಿಡ್ರಿ, ಯಾರ್ರೀ ಅದು ಬಿಡ್ರಿ ಎಂದರು ಆ ಮನುಷ್ಯ. ಇನ್ನೂ ಸ್ಟಾರ್ಟಿಂಗ್ನಲ್ಲೇ ಇದ್ದ ಈ ಬಸ್ಸನ್ನು ಬಿಟ್ಟರೆ ಕೆಟ್ಟೆ ಎಂಬಂತೆ ಇನ್ನಾರದೋ ಕೈಯಲ್ಲಿದ್ದ ಬ್ಯಾಗನ್ನೇ ಹಿಡಿದು ಜಗ್ಗತೊಡಗಿದೆ. ಗೊಬ್ಬರದ ಚೀಲದಿಂದ ಸೂಬರಕ್ಕೆ ಹೊಲಿಸಿದ್ದ ಆ ಚೀಲದ ಹ್ಯಾಂಡಲ್ ಪಠಾರನೆ ಕಿತ್ತು ಹೋಗಿ ಬ್ಯಾಗಿನೊಂದಿಗೆ ಆ ಮನುಷ್ಯನು ಬಸ್ನಿಂದ ಕೆಳಗೆ ಉರುಳಿದ. ಬ್ಯಾಗಿನಲ್ಲಿದ್ದ ಟೊಮ್ಯಾಟೊ, ಈರುಳ್ಳಿ, ಬದನೆಕಾಯಿ, ಬಿಡಿಸೋಕಾಳು, ಮೂಲಂಗಿ, ಕಡಲೆಪುರಿ, ಹೇರ್ಪಿನ್, ಬೂತಾಯಿ ಮೀನು, ಮೆಣಸಿನಕಾಯಿ ಬೋಂಡ, ನೆಕ್ಕರೆ ಮಾವಿನ ಹಣ್ಣು, ಹೊಸ ಹವಾಯಿ ಚಪ್ಪಲಿ ಟಾರು ಕಿತ್ತ ರಸ್ತೆಯಲ್ಲಿ ಚೆಲ್ಲಾಡಿ ಹೋದವು. ಬ್ಯಾಗಿನ ಯಜಮಾನ ನೋಡ್ತಾನೆ, ಕೈಯಲ್ಲಿ ಬ್ಯಾಗಿಲ್ಲ. ಇತ್ತ ಬಸ್ನೊಳಗೆ ಬೂತಾಯಿ ಮೀನಿನ ರಸವತ್ತಾದ ಪರಿಮಳ, ಯಾರೋ ಮುಡಿದಿದ್ದ ಪಾತಾಳ ಗರುಡಿ ಕುಡಿಯ ತಲೆನೋವು ತರಿಸುವ ವಾಸನೆ, ಶುಕ್ರವಾರದ ನಮಾಜಿಗೆ ಬಂದಿದ್ದ ಕಾಕಾಗಳ ಅತ್ತರಿನ ಘಮಲು, ಪೋರ್ಕ್ ಬಾಯಮ್ಮನ ಹಂದಿ ಮಾಂಸದ ಪ್ಯಾಕೆಟಿನ ಹಸಿಮಾಂಸದ ವಾಸನೆ, ಗದ್ದೆ ಹೂಡಲು ಸಿದ್ಧ ಮಾಡಿಸಿಕೊಂಡ ಟಿಲ್ಲರಿನ ಕೇಜುವಿಲಿನ ಗ್ರೀಸ್ ವಾಸನೆ, ಶನಿದೇವರ ಫೋಟೋವನ್ನು ಎದೆ ಮೇಲೆ ತೂಗು ಹಾಕಿಕೊಂಡು ಕಾಣಿಕೆ ಎತ್ತುವ ದೇವರ ಏಜೆಂಟ್, ಕೆಂಪು ನೀಲಿ ಹಸಿರು ಟೇಪ್ಗಳಿಂದ ಜಡೆ ಕಟ್ಟಿದ ಬಿಳಿ ರವಿಕೆ, ಹೂವಿನ ಲಂಗ, ಅದೇ ಕೆಂಪು ನೀಲಿ ಹಸಿರು ಬಣ್ಣದ ದಾವಣಿಯ 16 ಕೆಲಸದ ಹುಡುಗಿಯರು ಕಚಪಚನೆ ಸ್ಥಳೀಯರಿಗೆ ಸುಲಭವಾಗಿ ಅರ್ಥವಾಗದ ಭಾಷೆಯಲ್ಲೇ ತಮ್ಮ ತಮ್ಮಲ್ಲೇ ಭಾರೀ ಹುರುಪಿನಿಂದ ಮಾತನಾಡುತ್ತಿದ್ದರು. ಸ್ಥಳೀಯ ಪ್ಯಾಂಟ್ ಶರ್ಟಿನ ಹುಡುಗರೆದುರು ಕೀಳರಿಮೆಯಿಂದ ನಿಂತಿದ್ದ ಅದೇ 16 ಕೆಲಸದ ಲುಂಗಿ ಯುವಕರು, ಬೇಕೆಂದೇ ದಾವಣಿಗಳನ್ನು ಒತ್ತಿಕೊಂಡು ನಿಂತು ಆಚೀಚೆ ಹೊಸದಾಡುವ ಕಾಲೇಜು ಪಡ್ಡೆಗಳು, ದಾವಣಿಗಳ ರಕ್ಷಣೆಗೆ ಹಾತೊರೆದು ಅಡ್ಡಡ್ಡ ನಿಲ್ಲುವ ಅದೇ 16 ಕೆಲಸದ ಮುದುಕಿಯರು, ಏನಾದರಾಗಲಿ ಪೆಟ್ಟು ಬೀಳದಿದ್ದರೆ ಸಾಕೆಂದು ಎತ್ತಲೋ ನೋಡುವ ಅದೇ ಗುಂಪಿನ ಹಿರಿಯ ಗಂಡಸರು, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸಿಕೊಂಡು ಬರುತ್ತಿರುವ ವಾರದ ಮಗುವಿನ ತಾಯಿ, ಈ ಸಖೆ ಬಿಸಿಗೆ ರಚ್ಚೆ ಹಿಡಿದು ಕಿರಿಚಾಡುತ್ತಾ ಸಂಕಟಪಡುತ್ತಿದ್ದ ಮಗುವನ್ನು ತನ್ನ ತಾಯಿಗೆ ಕೊಟ್ಟು ಸಮಾಧಾನಿಸಲು ಹೇಳುತ್ತಿದ್ದಳು. ತಾರಕ ಸ್ವರದಲ್ಲಿ ಅಳುತ್ತಿದ್ದ ಮಗುವಿನತ್ತ ತಿರುಗಿ ಕೂತಲ್ಲಿಂದಲೇ ಕತ್ತು ಎತ್ತರಿಸಿ ನೋಡಿದ ತೋಟಾದ ಕರಿಗೌಡರು ಮಗಿಗೆ ಉಸುರು ಕಟ್ಟುವ ಹಾಗೆ ಸ್ವೆಟರು ಮಂಕಿ ಟೋಪಿ ಹಾಕಿ ಬಿಗಿಯಾಗಿ ಔಚಿಕೊಂಡು ಕೂತ್ರೆ ಆ ಮಗ ಬದುಕಿರ್ತದ, ಮೊದಲು ಹಾಕಿರೋ ಟೋಪಿ ಸ್ವೆಟರ್ನ ತೆಗೆದು ಗಾಳಿಯಾಡಂಗೆ ಮಾಡಿ ಎಂದವರೇ, ಮಕ್ಕಳು ಹುಟ್ಟಿಸಿದ್ರೆ ಸಾಕಾಗಲ್ಲ, ಸಾಕದ್ನು ಕಲಿಬೇಕು ಎಂದು ಮೆತ್ತಗೆ ಅಂದರು. ಕಾಲೇಜಿಗೆ ತರಿಸುತ್ತಿದ್ದ ಇಂಗ್ಲಿಷ್ ಪೇಪರನ್ನು ಬಸ್ಸಿನಲ್ಲಿ ವಿಶಾಲವಾಗಿ ತೆರೆದು ಭಾರೀ ಸಂಶೋಧಕನ ಗತ್ತಿನಲ್ಲಿ ಓದುತ್ತಾ ಗಮನ ಸೆಳೆಯಲು ಯತ್ನಿಸುತ್ತಿದ್ದ ಓರ್ವ ಕಾಲೇಜ್ ಉಪನ್ಯಾಸಕನ ಪಕ್ಕ ಕುಳಿತಿದ್ದ ಗುಟಕ ತಿಂದು ಗೆದ್ದಲಾಗಿರುವ ಹಲ್ಲುಗಳ ಹೈಸ್ಕೂಲು ಮೇಷ್ಟ್ರೊಬ್ಬರು ಜನರನ್ನು ಹೀಗೆ ಬನ್ನಿ, ಅಲ್ಲಿ ನಿಲ್ಲಿ, ಮುಂದೆ ಕುಳಿತುಕೊಳ್ಳಿ, ಚೇಂಜ್ ರೆಡಿ ಇಟ್ಕೊಳ್ಳಿ ಎಂದು ಕಂಡಕ್ಟರ್ನ ಸಹಾಯಕನಾಗಿ ಅಡಿಷನಲ್ ಚಾರ್ಜ್ ತೆಗೆದುಕೊಂಡಿದ್ದರು. ಅದರೊಳಗೆ ಕಣ್ಣು ಕಾಣದ ಭಿಕ್ಷುಕನೊಬ್ಬ ಎರಡೂ ಬದಿಯ ಸೀಟುಗಳ ನಡುವಿನ ಆಧಾರ ಕಂಬವನ್ನೇ ಎಂಟಾಣೆ ನಾಣ್ಯಗಳಿಂದ ಕುಟ್ಟುತ್ತಾ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ ಎಂಬ ಹಾಡನ್ನು ಸಹ ಶುರು ಮಾಡಿದ. ಇತ್ತ ರೈತರ ಒತ್ತಡಕ್ಕೆ ಮಣಿದ ಡ್ರೈವರ್ ತನ್ನ ಕ್ಯಾಬಿನಿನಲ್ಲೇ ಕೆಲವೊಂದು ಮೂಟೆಗಳನ್ನಿಡಲು ಅವಕಾಶ ಮಾಡಿಕೊಟ್ಟ ನಂತರ ಅಂತೂ ಇಂತೂ ಬಸ್ ಎಂದಿನಂತೆ ತನ್ನ ಸಕಲೇಶಪುರ ಪ್ರಯಾಣವನ್ನು ಮುಂದುವರಿಸಿತು. ರೀ ಕಂಡಕ್ಟ್ರೇ, ಈ ಕುಡುಕನ್ನ ಇಳಿಸ್ಲಿಲ್ವಲ್ರೀ? ವಾಸನೆ ತಡೆಯಕ್ಕಾಗ್ತಾ ಇಲ್ಲ, ಈ ಮೀನು ಬೇರೆ ನಮ್ಮ ಜೀವಾನೇ ಹೋಗ್ತಾ ಇದೆ, ಕೆಳಗಿಡೋ ಮಾರಾಯ ಮೀನಿನ ಕವರ್ನ, ಕೆಳಗಾಕೋ ಕೆಳಗಾಕೋ ಮಾರಾಯ ಎಂದರು ಕರಿಗೌಡ್ರು. ಏನ್ರಿ ಗೌಡ್ರೆ, ಭಾರಿ ಸಂಪನ್ನರಂಗೆ ಮಾತಾಡ್ತೀರಾ? ನಿಮ್ಮ ಬ್ಯಾಗ್ ತೋರಿಸಿ, ನೀವು ಮೀನು ತಗೊಂಡಿಲ್ವಾ? ತೋರಿಸಿ ನೋಡೋಣ. ನಿಮಗೇನೋ ಜಾಗ ಸಿಕ್ಕಿದೆ, ಅದಕ್ಕೆ ಆರಾಮಾಗಿ ಕೂತಿದ್ದೀರಿ. ನೀವು ಕುಡಿಯಲ್ವಾ? ಆದರೆ ಕೆಂಪನೇದನ್ನ ಕುಡಿತೀರಿ ಅಷ್ಟೇಯ. ನಿಮ್ಮ ಮನೆಯಲ್ಲೇ ಮಾರಲ್ವಾ? ನೀವು ಕೇಸ್ಗಟ್ಟಲೆ ತಗೊಂಡು ಹೋಗಿ ಒಂದಕ್ಕೆರಡು ರೇಟಿಗೆ ಮಾರಿ ಊರಿಗೆಲ್ಲ ಕುಡಿಸ್ತೀರಿ. ಇಲ್ಲಿ ನನಗೆ ಕುಡುಕ ಅಂತೀರಾ? ಕುಡುಕರೇ ಸಹ ಸತ್ಯ ಹೇಳೋದು, ನಾವೇ ನಿಜ ಮಾತಾಡೋದು ಎಂದ ಬೂತಾಯಿ ಮೀನಿನ ಮನುಷ್ಯ. ಅಷ್ಟರಲ್ಲಿ ಜನ್ನಾಪುರದ ಸ್ಟಾಪ್ ಬಂದಿದ್ದರಿಂದ ಅನೇಕರು ಬಸ್ನಿಂದ ಇಳಿಯಲಾರಂಭಿಸಿದರು. ಕಂಡಕ್ಟರ್ ಇನ್ನೂ ಕೆಲವರಿಗೆ ಟಿಕೆಟನ್ನು ನೀಡಿರಲಿಲ್ಲ. ಡ್ರೈವರಿಗೆ ಕಂಡಕ್ಟರ್ ಬೆರಸಾಡತೊಡಗಿದ. ಸೇತುವೆ ಬಳಿಯೇ ನಿಲ್ಲಿಸು, ಎಲ್ಲರದು ಟಿಕೆಟ್ ಆದ ಮೇಲೆ ಜನ್ನಾಪುರಕ್ಕೆ ಬಿಡು ಅಂದಿದ್ದೆ. ಈಗ ನೋಡು, ಸರಿಯಾಗಿ ಇನ್ನೂ ಯಾರಿಗೂ ಟಿಕೆಟ್ ಆಗಿಲ್ಲ, ಆಗಲೇ ಜನ ಸ್ಟಾಪ್ ಬಂತು ಅಂತ ಇಳಿಲಿಕ್ಕೆ ಶುರು ಮಾಡಿದ್ದಾರೆ ಎಂದು ಆರೋಪಿಸತೊಡಗಿದ. ಇನ್ನೇನು 6 ತಿಂಗಳಲ್ಲಿ ರಿಟೈರ್ ಆಗಬೇಕಾಗಿದ್ದ ಡ್ರೈವರ್ ತಾಳ್ಮೆಯಿಂದಲೇ, ಸರಿ ನಿಲ್ಲಕ್ಕೆ ಹೇಳಿ ಟಿಕೆಟ್ ಕೊಡೋ ಮಾರಾಯ, ಸೇತುವೆ ಬಳಿ ನಿಲ್ಲಿಸದಿದ್ರೆ ಈ ಲೋಡಲ್ಲಿ ಆ ಅಪ್ ಹತ್ಸೋಕೆ ಆಗ್ತಿರಲಿಲ್ಲ, ಅದಕ್ಕೆ ಅದೇ ಸ್ಪೀಡಲ್ಲಿ ಇಲ್ಲಿಗೆ ತಂದಿದ್ದೀನಿ, ನಾನಿನ್ನೂ ಬಸ್ ಸ್ಟಾಪ್ನಲ್ಲಿ ನಿಲ್ಲಿಸಿಲ್ವಲ್ಲ ಎಂದ. ಊರು ಬಂದ ಮೇಲೆ ಬಸ್ ಸ್ಟಾಪ್ ಎದ್ರೇನು ಎಲ್ಲಾದ್ರೇನು, ನೀನು ನಿಲ್ಲಿಸಿರೋ ಜಾಗ ಅವರವರ ಊರಿಗೆ ಹೋಗಲು ಹತ್ತಿರದಲ್ಲೇ ಇರೋ ಕೈಮರದ ಬಳಿಯೇ ಇದೆ. ಕೇಳಿದ್ರೆ ಹುಡುಗರಾದರೆ ಪಾಸ್ ಅಂತಾರೆ, ವಯಸ್ಸಾದವರಾದರೆ 4 ರೂಪಾಯಿ ಟಿಕೆಟ್ಗೆ 2 ರೂಪಾಯಿ ಕೊಟ್ಟು ಟಿಕೆಟ್ ಬೇಡ ಅಂತಾರೆ, ಏನು ಮಾಡೋದು ಎಂದು ತರಿಸಿದ ಕಂಡಕ್ಟರ್. ಇಂಗ್ಲಿಷ್ ಪೇಪರ್ ಓದುವುದರಲ್ಲಿ ಮುಳುಗಿಯೇ ಹೋಗಿದ್ದ ಉಪನ್ಯಾಸಕ ಕಂಡಕ್ಟರ್ ಬಂದರೂ ತಲೆ ಎತ್ತದೆ ಓದುವಂತೆ ನಟಿಸುತ್ತಾ ಕುಳಿತಿದ್ದ. ಮುಂದೆ ಕಿರುಗುಂದದ ಬಳಿ ತನ್ನ ಸ್ಟಾಪ್ ಬಂತೆಂದು ತಡಬಡಾಯಿಸಿ ಎಚ್ಚರಗೊಂಡಂತೆ ಆಡಿ ಅಲ್ಲಿನ ಚಾರ್ಜ್ 10 ರೂಪಾಯಿ ಬದಲಿಗೆ 5 ರೂಪಾಯಿಯನ್ನು ಕಂಡಕ್ಟರ್ ಕೈಲಿಟ್ಟು ಟಿಕೆಟ್ ಬೇಡ ಎಂದು ಇಳಿದೇ ಹೋದ. ಅಷ್ಟರಲ್ಲಾಗಲೇ ನನಗೂ ಒಂದು ಸೀಟ್ ಸಿಕ್ಕಿತ್ತು. ನನಗೆ ಟಿಕೆಟ್ ಕೊಡುತ್ತಾ ಕಂಡಕ್ಟರ್, ಮಾನ ಇಲ್ಲ ಮರ್ಯಾದೆ ಇಲ್ಲ, ಜೆಂಟ್ಲ್ಮನ್ನಂತೆ ಕಾಣಿಸ್ತಾನೆ, ಕಾಲೇಜಿನಲ್ಲಿ ಪಾಠ ಮಾಡ್ತಾನಂತೆ, ಒಂದು ಟಿಕೆಟ್ ತೆಗೆದುಕೊಳ್ಳೋಕ್ಕಾಗಲ್ಲ, ಕೈಗೆ ಸಿಕ್ಕದಷ್ಟು ಕೊಟ್ಟು ಟಿಕೆಟ್ ಬೇಡ ಅಂತಾನೆ, ಇಂಥವರಿದ್ರೆ ಸರ್ಕಾರ ಉಳಿದಂಗೆ ಎಂಬಂತೆ ಸ್ವಗತದಲ್ಲೇ ಹೇಳಿಕೊಂಡ. ಲಾಸ್ ಅನುಭವಿಸಿದ ಸರ್ಕಾರದ ಬಗ್ಗೆ ಹೇಳಿದವ ಲಾಭ ಮಾಡಿಕೊಂಡ ತನ್ನ ಬಗ್ಗೆ ಏನೂ ಹೇಳಿಕೊಳ್ಳಲಿಲ್ಲ. ಬಸ್ ಸರಿಸುಮಾರು ಅರ್ಧಕ್ಕರ್ಧ ಖಾಲಿಯಾಗಿತ್ತು. ಆಚೀಚೆ ನೋಡುತ್ತೇನೆ, ಕರಿಗೌಡ, ಪುಟ್ಟಸ್ವಾಮಿ, ಬೂತಾಯಿ ಮೀನ್ನವ, 16 ಕೆಲಸದವರು ಯಾರೂ ಬಸ್ನೊಳಗೆ ಇರಲಿಲ್ಲ. ಅರರೆ, ಇವರೆಲ್ಲ ಯಾವಾಗ ಇಳಿದು ಹೋದರೆಂದು ಅಚ್ಚರಿಯಾಯಿತು. ಸರ್ಕಾರಿ ಬಸ್, ಅದರಲ್ಲೂ ಸರ್ಕಾರಿ ಶಟಲ್ ಬಸ್, ಅದರಲ್ಲೂ ಸಂತೆ ದಿನದ ಸರ್ಕಾರಿ ಶಟಲ್ ಬಸ್ ನಿಜವಾಗಿಯೂ ಒಂದು ಗ್ರಾಮ ಭಾರತವನ್ನೇ ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡು ತೇಲುತ್ತಾ ತೇಕುತ್ತಾ ಮುಗ್ಗರಿಸುತ್ತಾ ಇಳಿಜಾರಿನಲ್ಲಿ ಈಜುತ್ತಾ ಏರಿಯಲ್ಲಿ ಏದುಸಿರು ಬಿಡುತ್ತಾ ಸಮತಟ್ಟು ತಲುಪಿ ನಿಟ್ಟುಸಿರು ಬಿಡುತ್ತಾ ಅಂತೂ ನಿಲ್ಲದೇ ಸಾಗುತ್ತಲೇ ಇದೆ. ಭಾರತದಂತಹ ದೇಶ ದೇವರ ದಯೆಯಿಂದ ನಡೆಯುತ್ತಿರುವ ಹಾಗೆ.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನು ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.
ಇದು ಹಾಸನ ಆಕಾಶವಾಣಿಯ ಅಕ್ಷರವಾಣಿ.